ಎಲ್ರಿಗೂ ನಮಸ್ಕಾರ. Smart city Shivamogga park ಮಾಡಿದ್ದಾರೆ. ತುಂಗಾ ನದಿ ತೀರದಲ್ಲಿ ಪಾರ್ಕ್ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇದು ಹೊಳೆ ಬಸ್ ಸ್ಟಾಪ್ ಹತ್ರ ಇಳಿಬೇಕು. ಕೋಟೆ ರಸ್ತೆಯಲ್ಲಿ ಈ ಪಾರ್ಕ್ ಸಿಗುತ್ತೆ. ಬನ್ನಿ ಈ ಸುಂದರವಾದ ಪಾರ್ಕ್ ನೋಡೋಣ. ಇದೇ ನೋಡ್ರಿ ಎಂಟ್ರೆನ್ಸ್ ಗೇಟ್. ಇದು ಇಪ್ಪತ್ತು ರೂಪಾಯಿ ಟಿಕೆಟ್ ಇದೆ. ಇಲ್ಲಿ ನೋಡಿ, ಇದೇ ಕೌಂಟರ್ ಇದು. ಎಲ್ಲ ಕೌಂಟರ್ ಇದ್ದಾರೆ ನೋಡಿ. ಇಲ್ಲಿ ಟಿಕೆಟ್ ಮಾಡಿಸ್ತಾ ಇದ್ದಾರೆ. ಒಬ್ಬರಿಗೆ ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಗೇಟ್ ತೆಗೆದು ಒಳಗೆ ಹೋಗ್ತಾನೆ ಸುಂದರವಾದ ಸೈಕಲ್ಗಳು ಕಾಣ್ತವೆ. ಈ ಸೈಕಲ್ನ ನಾವು ರೈಡ್ ಮಾಡ್ಬೇಕಂದ್ರೆ ಇಲ್ಲೇ ಕೊಟ್ಟಿದ್ದಾರೆ ನೋಡಿ, ಬೋರ್ಡಲ್ಲಿ ಹಾಕಿದ್ದಾರೆ. ಯಾನ ಆ್ಯಪ್ನ ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡಿಕೊಂಡು ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಬೇಕಾಗತ್ತೆ.
ಸ್ಕ್ಯಾನ್ ಮಾಡಿಲ್ಲ ಅಂದ್ರೆ ಅದು.
ನೋಡಿ, ಪಾರ್ಕ್ ಥರ ಡಿಸೈನ್ ಎಲ್ಲ ಮಾಡಿದ್ದಾರೆ. ಸುಮಾರು ನೋಡಿ ಹೂವಿನ ಗಿಡ ಕಾಣ್ತವೆ. ತುಂಗಾ ನದಿ ನೋಡಿ ತುಂಬ ಹರಿತಾ ಇದೆ ನೋಡಿ. ಕೆಲವೇ ಅಡಿಗಳಿದೆ ನೋಡಿ ಸೇತುವೆಗೆ. ನೋಡಿ ಎಷ್ಟು ರಭಸದಿಂದ ಹರಿತದೆ ತುಂಗಾ ನದಿ. ಹಣ್ಣಿನ ಗಿಡ ಮತ್ತೆ ಹೂವಿನ ಗಿಡ ಎಲ್ಲ ಹಾಕಿದ್ದಾರೆ ನೋಡಿ. ಪಾರ್ಕ್ ತರ ಮಾಡಿದ್ದಾರೆ. ನಡೆದೋಗಕ್ಕೆಲ್ಲ ಟೈಲ್ಸ್ ಹಾಕಿದ್ದಾರೆ ನೋಡಿ. ಇಲ್ಲೇ ಕುತ್ಕೊಬೋದು ನೋಡಿ. ಮಳೆ ಇಲ್ಲ ಅಂದ್ರೆ ಕುತ್ಕೊಳಕ್ ತುಂಬಾ ಚೆನ್ನಾಗುತ್ತೆ. ಬಟ್ ಇವಾಗ ಮಳೆ ಬರ್ತಿದ್ರಿಂದ ಇಲ್ಲಿ ಕೂರಕ್ಕಾಗಲ್ಲ ನೋಡಿ. ಚಪ್ಪಲಿ ಹಂಗೆ ಜಾರುತ್ತೆ, ಅಷ್ಟು ಮಳೆ ಆಗಿದೆ ಇಲ್ಲಿ, ಜಾರ್ತಾ ಇದೆ. ಈ ಮಳೆಯಲ್ಲೂ ಸುಮಾರು ಜನ ನೋಡಕ್ ಬಂದಿದ್ದಾರೆ ಹುಡುಗರು. ನೋಡಿ, ಆ ಸೇತುವೆ ಹತ್ತದೇ ತುಂಬಾ ಖುಷಿ ಅನಿಸ್ತದೆ. ಎಷ್ಟು ರಭಸದಿಂದ ಹರಿತದೆ ನೋಡಿ ತುಂಗಾ ನದಿ. ನದಿ ನೀರಿಗೆ ದಡ ಕೊರ್ದೋಗ್ಬಾರ್ದಂತ ಸುಮಾರು ದೂರ ಈ ತರ ಮಾಡಿದ್ದಾರೆ ನೋಡಿ. ಎಷ್ಟು ಚೆಂದಾಗಿದೆ ಅಂದ್ರೆ.
ಸಿ ಸಿ ಕ್ಯಾಮರಾ
ಇಲ್ಲಿ ನೋಡಿ, ಇಬ್ರು ಹುಡುಗರು ಅದೇ ಸೈಕಲ್ನ ಹೊಡಿತಾ ಇದಾರೆ ನೋಡಿ. ಇಲ್ಲಿ ಎಷ್ಟು ಜೋರಾಗಿ ಬರ್ತಿದ್ದಾರೆ. ಕಲ್ಲಿನ ಚಪ್ಪರ ನೋಡಿ, ಇದು ಎಷ್ಟು ಸುಂದರವಾಗಿ ಮಾಡಿದ್ದಾರೆ ನೋಡಿ. ಇದು ಡಿಸೈನ್ ಇದು ಸುಮಾರು ಜನಕ್ಕೆ ಇದು ಸೆಲ್ಫಿ ಪಾಯಿಂಟ್ ಆಗ್ಬಿಟ್ಟಿದೆ ನೋಡಿ ಇಲ್ಲಿ.
ಆಮೇಲೆ ಮಡ್ಚು ಮಡ್ಚು ಮಳೆ ಸ್ಟಾಪ್ ಆಯ್ತು. ಈ ಕಂಬದ
ಇಲ್ಲೇ ಇದ್ರ.
ಬಂದು ಗೋಡೆ ಹೊಡಿತಂದ್ರ.
ದಡದ ಗೋಡೆ ಮೇಲೆ ನೋಡಿ ಎಷ್ಟು ಸುಂದರವಾಗಿ ಚಿತ್ರ ಸಹ ಬರೆದಿದ್ದಾರೆ. ಏನು ಹುಟ್ಟುವಾಗಲೇ ಹುಲ್ಲೆಲ್ಲ ಎಷ್ಟು ಹಸಿರಾಗಿದೆ ನೋಡಿ, ಮಳೆಗೆ PARK ಥರ ಆಗಿದೆ ನೋಡಿ. ಎಷ್ಟು ಸುಂದರವಾಗಿ ಕಾಣ್ತಿದೆ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ಗೋಡೆಯಲ್ಲಿ ಮರ ಚಿತ್ರ ಎಲ್ಲ ಬರೆದಿದ್ದಾರೆ. ಎರಡು ಸ್ಟೆಪ್ ಮಾಡಿದ್ದಾರೆ ಕೊರೆದೋಗ್ಬಾರ್ದು ಅಂತೇಳಿ. ನೋಡಿ, ಮೇಲ್ಗಡೆ ಸ್ಟೆಪ್ಪಿಗೆ ಹೋಗೋಕೆ ಇಲ್ಲಿ ಮೆಟ್ಲೆಲ್ಲ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕಾಣುತ್ತೆ ಮೇಲೋಗಿ ನಿಂತ್ಕೊಂಡ್ರೆ. ನೋಡಿ, ಇದು ಮೇಲ್ಗಡೆ ಇರೋ ಸ್ಟೆಪ್, ಇದು ಕೆಳಗಿನ ಸ್ಟೆಪ್ಗಿಂತ ಎಷ್ಟು ಹೈಟಲ್ಲಿ ಕಾಣ್ತಿದೆ ನೋಡಿ ಇದು. ನೋಡಿ, ಇಲ್ಲಿಂದ ಹೊಳೆ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ ಇಲ್ಲಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಕರೆಕ್ಟ್ ಟೈಮಿಗೆ ಬಂದಿದೆ ನೋಡಿ, ರೈಲ್ ಹೋಗ್ತಾ ಇದೆ ಅಲ್ಲಿ. ತುಂಬ ಚೆನ್ನಾಗಿದೆ ಜಾಗ, ನೀವು ಒಂದ್ಸಲಿ ಹೋಗಿ ನೋಡ್ಕೊಂಬನ್ನಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.